ಇದು ನಮ್ಮ ಫಾಲ್ಸ್.
ಇಟ್ಕೊಂಬ ಹಂಗೆ ತಮ್ಮಣ್ಣ ಹಂಗೆ.
ಇಲ್ಲ ಇಲ್ಲ ಇಲ್ಲ.
ಅಲ್ಲ, ಮತ್ತೆ ಡ್ರೈವರ್ ಕರ್ಕೊಂಬಂದ್ರೆ ಅವ್ರಿಗೇನಿಲ್ಲ. ಏ, ಅವ್ರೊಬ್ರೇ ಬಿಡ್ರಿ ಡ್ರೈವರಿಗೆ. ನಾಲ್ಕು ಕೊಡ್ರಿ ಅವ್ರಿಗೆ, ಫ್ರೀ ಬಿಡ್ರಿ ಡ್ರೈವರಿಗೆ. ಏ ಬಿಡ್ರಿ ಸರ್, ಅವ್ರು ಮತ್ತೆ ಡ್ರೈವರ್ ಇಲ್ಲ ಬಿಟ್ಟು ನಾವು ಇದು ಮಾಡಿದ್ದು.
ಅವ್ರು ಕರ್ಕೊಂಬರೋದು ಅವರೇ ಚೆನ್ನಾಗೈತೆ ಅಂತಂದು ಇಲ್ಲಿ
ಅವ್ರಿಗೆ ನಾಲ್ಕು ಕೊಡ್ರಿ, ಅವ್ರಿಗೆ ಒಂದು ಫ್ರೀ ಬಿಡ್ರಿ ಡ್ರೈವರ್ಗೆ.
ಏನಿಲ್ಲ ಸರ್.
ಡ್ರಿಂಕ್ಸ್ ಏನಾರು ಇದ್ರೆ ಇಲ್ಲೇ ಇಡ್ರಿ.
ಅದೆಲ್ಲ ಅವೆಲ್ಲ ಇಲ್ಲ.
ಅದೇ ಸರ್, ಅದೇ.
ನಡೀರು, ನಾವು ಮುಂದೆ ಹರಿಯೋಣ. ನಮ್ಮ ಟ್ರೆಕ್ಕಿಂಗ್ ಕಂಪ್ಲೀಟ್ ಮಾಡೋಣ ನಡೀರು.
ವಿಡಿಯೋ ಹಾಕೈತಾ?
ಹೌದು, ಆಗ್ತೈತೆ.
ಬನ್ನಿ ಗುರು, ಇಲ್ಲಿ ಜೋಗ ಜಲಪಾತ ಇದೆ. ಇಲ್ಲಿ
ಇವರು ಸಂತೋಣ ಅಂತ.
ಇವರು ನಮ್ಮ ಮೇಸ್ತ್ರಿ.
ಯಾವ್ದಣ್ಣ ಇದು ಕೋಳಿದು?
ಎಲ್ಲಾದ್ರೂ ಡಿಸ್ಕೌಂಟ್ ಅನ್ನೋದು ಕೇಳ್ತಿರ್ಬೇಕು, ಅದ್ರಾಗಿರೋ ಸುಖ
ಯಾವ್ದ್ರಲ್ಲೂ ಇಲ್ಲ.
ಯಾವ್ದ್ರಲ್ಲೂ ಇಲ್ಲ. ನೋಡ್ರಿ, ಡ್ರೈವರ್ದು ಫ್ರೀ ಬಂತು.
ಹೌದು.
ಕೇಳ್ಬೇಕ್ರಿ, ಕೇಳಿದ್ರೆ ನಾಚಿಕಿಲ್ಲ. ಇಲ್ಲ ಅಂದ್ರೆ ಏಜ್ ಯಾರ್ಯಾರು ಎಷ್ಟೆಷ್ಟು ಹೇಳ್ರ ಬರ್ಕಂತಾರೆ. ಏಜ್ ಚೆನ್ನಾಗೈತೆ ಟ್ರೆಕ್ಕಿಂಗ್ ಇದಲ್ಲ.
ಹ್ಞೂ ಅಣ್ಣ, trekking beautiful beautiful view. Beautiful drinking water. Kiran, ಏಯ್ ಕಿರಣ್ ಅಣ್ಣ, ನೀನ್ ಕರೆಕ್ಟಾಗಿ ಹೇಳ್ದೆ ಹೇಳು. ಅದೇ ಜಲಪಾತ ಅಂತ ಹೇಳ್ದಲ್ಲ.
ಅಲ್ಲಿ ಹೋಗಿ ಬಾರ ಇದ್ರಾಗಲೇ ಬೇಲಿ ಸಾಲಾಗಿ ಚೆನ್ನಾಗಿ ಹಿಂಗಲ್ಲ ಏನಣ್ಣ?
ಹಾ.
ಹೆಂಗ ಕಿರಣ್ ಹತ್ತಿಂದ ಬರ್ತಿದ್ರ, ಅವ್ರ ಹುಡುಗಿ ಇತ್ತಿಂದ ಹೋಗ್ತಾ ಇದ್ರೆ.
ಏ ಅಲ್ಲ ಗುರು, ಒಂದ್ ಕೆಲಸ ಮಾಡಿ ಇದ್ ಮಾಡಿಸ್ಬಿಡು, ಫೋಟೋ ಶೂಟಿಂಗ್ ಇಲ್ಲಿ ಬಂದ್ಬಿಡು. ಡ್ರೈವರ್ ನಾನೇ ನೋಡು, ಪಕ್ಕದಲ್ಲಿ ಸಂತೋಣ ಹೇಳ ಸಂತೋಣಂದೆ.
ಏನೋ ಮಾಡ್ತಾ ಇದ್ದಾರೆ.
ಯಾಣದಾಗ ಹಿಂಗೆ ನಡಿಬೇಕು ಅಣ್ಣ.
ಎಲ್ಲಣ್ಣ?
ಯಾಣ ಯಾಣ.
ಹಾಂ, ನಡಿಯಣ್ಣ, ನಡೀರಿ.
ಈಗ ಫಸ್ಟು ಇಲ್ಲಿದ್ದ ಹೋಗ್ತೀವಲ್ಲ ಶಿಸ್ತು Murudeshwar ಅಲ್ಲಿ
800 meters trekking on the way.
ಮುರುಡೇಶ್ವರದ ಮತ್ತೆ 1 ಅವರ್ ಬರ್ಬೇಕು ನಾವು.
ಓಕೆ.
ಅದ್ಯಾವ್ದು ಕ್ರೊಂಪ್ಟ ಹ್ಞೂ, ಮತ್ತೆ 1 ಅವರ್ಗೆ ಬರ್ಬೇಕು.
ಇಲ್ಲ, ಈಗ ಹೋದ 1 ಅವರ್ಕ್ ನಾವು ಮತ್ತೆ 1 ಅವರ್ಕ್ ಬರ್ಬೇಕು.
ಅಲ್ಲಿ ಬಂದು ಅಲ್ಲಿ ಅದು ನೋಡ್ಕೊಂಡು ಸಿರ್ಸಿ, ಸಿರ್ಸಿಯಿಂದ ಆ ಕಡೆ ಯಾವನಿದ್ರು ಇಲ್ಲ ಇಲ್ಲ ದುರ್ಗ ಏನು.
ಯಾಣ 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 ಯಾಣಕ್ಕೆ ಹೋಗ್ಬೇಕು. ಯಾಣದಿಂದ ಸಿರ್ಸಿ, ಸಿರ್ಸಿಯಿಂದ
ಹ್ಞೂ
ವಾ ವಾ ಸೂಪರ್.
ಈ ಫ್ಯಾಮಿಲಿ ಇರ್ತಾನೆ ಅಲ್ಲಿ.
ಮೈಕಲ್ ಜಾಕ್ಸನ್.
ಇಲ್ಲಿ ಹತ್ತು ಕಳ್ಳಗ ಪಿಕ್ಚರ್ಸ್.
ಗೈಸ್, ಇವರು ನೌಷದ್ ಅಣ್ಣ ಅಂತ ಕಾರ್ ಮೆಕ್ಯಾನಿಕ್. ಇವ್ರು ನಮ್ಮ ಸೌಗ. ಹಾಂ, ತಡಿ, ಇನ್ನೂ ಮಾಡಿಲ್ಲ. ಗೈಸ್, ಇವ್ರು ನಮ್ಮ ಅಭಿಮಾನಿ ಇಬ್ಬರು ಬರ್ತಿರೋದು. ನಮ್ಮ ಸೌಕರ್ಯಕ್ಕೆ ನೋಡ್ತಿದ್ದಾರೆ ಇವರು.
ಅಲ್ಲಿಂದ ಕಾಣಿಸ್ತಾನೆ ಇದೆ ಅಲ್ಲ.
ಅದೇ ಫಾಲ್ಸ್.
ಹಾಂ, ಅಲ್ಲಿ ಅಲ್ಲಿ ಬರ್ತಿದ್ದಾರೆ ಗೈಸ್, ಅಲ್ಲಿ ಬರ್ತಿದ್ದಾರೆ.
ಇದು ಹತ್ರಕ್ಕೆ ಹೇಳಿದ್ನಲ್ಲ ಅವನು.
ಏ, ಸೈಡಿಗೆ ಬರ್ರ, ನಮ್ಮ ಸೌಕರ್ ಮುಂದೆ ಹೋಗ್ಲಿ. ಅಣ್ಣ, ನೀನು ಉಪೇಂದ್ರ ಆಡ್ತಿಯಲ್ಲ, ಹಂಗ ಅಣ್ಣ ಅಣ್ಣ ಉಂಟು.
ಯಾವ್ದು? ಅಯ್ಯೇ, ಅವ್ರು ಬರೋದು ಎಂಜಾಯ್ ಮಾಡೋಕ್ಕೆ ಬಾಯಿಗೆ
ಇಲ್ಲಿ ನೋಡೋ, ಇಲ್ಲಿ ತೋರ್ಸ.
ಏ ಅಲ್ಲ ಸ್ವರ ಮಾರಣ, ಇಲ್ಲಿ ಇಳಿ ಬೇಡ, ಇಲ್ಲ ಇಲ್ಲಿ ಬರಲ್ಲ ಸುಮ್ಮನೆ. ಅದಕ್ಕಿಂತ ಇದೇ ಚೆನ್ನಾಗಿತ್ತು ಅಣ್ಣ ಜೋಗ್ ಪಾಸಿಗೆ ಅಂತ.
ಹ್ಮ್.
ಜೋಪಾನ ರಾತ್ರಿ ಆಯ್ತು. ಅವ ಆಡೇ ಬರ್ಲಿಲ್ಲ ಅಣ್ಣ, ಅವಾಗಿಂದ ಹಾಕಿದ್ರು.
ನೀವು ಹಾಕಿಲ್ಲ, ಅದಕ್ಕೆ ಬಂದಿಲ್ಲ.
ಏಯ್ ಗುರು, ಹಿಂದೆ ಬರ್ಬೇಕು ಗುರು, ಹಂಗ್ ಮುಂದೆ ಹೋಗ್ಬಾರ್ದು.
ಇಲ್ಲೇ ಇಳಿಬೋದಾಯ್ತಲ್ಲ ಅಣ್ಣ ಅಲ್ಲಿಗೆ ಹೋಗೋಕ್ಕಿಂತ.
ಅಲ್ಲಿ ಹೋಗ ನಡೀರಣ, ಅಲ್ಲಿ ಫಸ್ಟ್ ನೋಡ್ಕೊಂಡ್ ಬರೋಣ.
ಬಾಣ.
ಅಲ್ಲಂಗೈತಿ ಇಲ್ಲಂಗೈತೆ ಅಂತ ಸುಮ್ಮನೆ ಇದೇ ಇಂಪ್ರೂವ್ ಆಗುತ್ತಣ್ಣ.
ಯಾರು?
ಗೈಸ್, ನೋಡಿ ಇಲ್ಲಿ ನಾವು 20 ಕಿಲೋಮೀಟ್ರ್ ನಡಿಬೇಕು ಗೈಸ್. ಸುಸ್ತಾಗ್ತಿದ್ದೆ ಗೈಸ್, 20 ಕಿಲೋಮೀಟ್ರ್ ನಡಿಬೇಕು. ವಾ, ನನ್ನ ತಮ್ಮ ನೋಡ್ರಿ ಗೈಸ್. ವಾ, ಬ್ಯೂಟಿಫುಲ್ ಗೈಸ್. ನೋಡಿ, ನೀರ್ ಬರ್ತಿದೆ ಗೈಸ್. ನೋಡಿ, ಇದು ಜಲಪಾತ ಗೈಸ್.
ಅಯ್ಯಯ್ಯೋ, ಆ ವಾ, ಬ್ಯೂಟಿಫುಲ್ ಗೈಸ್.
ಹೆಂಗೈತೆ ನೋಡೋಣ.
ನೋಡ್ರಿ ಗೈಸ್, ನನ್ನ ಕಾಲ್ ನೋಡ್ರಿ ಗೈಸ್, ಹೆಂಗ್ ನೆನೀತಿದ್ದಾವೆ ಗೈಸ್. ನಮ್ಮ ಅಣ್ಣ ನೋಡ್ರಿ ಗೈಸ್. ಏ ಬ್ರೋ, ಯಾ ಬೇಬಿ, थोड़ा मेरे चपला ಐತೆ ಮತ್ತು.
Bro bro, come bro, come fast.
ಹಾಂ
ಏನಿಲ್ಲ.
ಹ್ಞೂ, ನೋಡ್ರಿ ಗೈಸ್ ಅವ್ರು. ತಡೀರಿ ಗೈಸ್, ಮಾಡ್ರಿ ಗೈಸ್, ಡ್ಯಾನ್ಸ್ ಮಾಡ್ರಿ ಗೈಸ್. ಇವಾಗ ಈ ಅಣ್ಣ ಕಿರಣನ್ ಮದುವೆ ಐತೆ ಗೈಸ್ ಆಗಸ್ಟಿಗೆ. ಇಲ್ಲೇ ಫೋಟೋ ಶೂಟಿಗೆ ಬರೋದು. ಯಾರ್ಯಾರಂದ್ರೆ ಇವರು ಒಬ್ರು, ಇವ್ರೊಬ್ರು. ಹಾ
ಇವರೇ ಡ್ರೈವರ್.
ಹಾ, ಬಾಬಾ,
ಐದು ಸೀಪ ಬರ್ತಾರ, ಐದು ಸೀಪ ಅದು ಐದು ಜನ.
ಇವ್ರ ವೈಫು ಇವರು ಬರ್ತಿದ್ದಾರೆ ಗೈಸ್ ಫೋಟೋ ಶೂಟಿಗೆ.
ಏನಣ್ಣ? ಅಲ್ಲ, ಅವ್ರು ಅಲ್ಲಿ ಜನಕ್ಕೆ.
ಯಾ ಕಿರಣ, ನೀನು ಅಲ್ಲಲ್ಲೇ ನೀನ್ ನಡ್ಕೊಂಡು ಕೊಪ್ಪೆ ತರ.
ಟ್ರೆಕ್ಕಿಂಗ್ ಕಂಪ್ಲೀಟ್ ಆಗಿಲ್ಲ, ಆಲ್ರೆಡಿ ನಮ್ಮ ಫ್ರೆಂಡ್ಸ್ ಎಲ್ಲ ಸುಸ್ತಾಗ್ತಾ ಇದ್ದಾರೆ.
ಅವ್ರೆ ಸೀಪ.
ಹೆವಿ ಸುಸ್ತು ನಮ್ಮ ಮೇಸ್ತ್ರಿ.
ಚೆನ್ನಾಗಿದೆ, ಆದ್ರೆ ಅಲ್ಲಿ work.
Okay okay.
ಹಾ,
White or noise. So look, beautiful girl is coming.
ಸ್ವಲ್ಪ ಹಿಂಗೆ ಅನ್ಬೇಕಿಲ್ಲ ಅಲ್ಲ.
Wow, ಸಕ್ಕತ್ತಾಗಿದೆ ಅಣ್ಣ ಜಾಗ ಇದು.
ಹ್ಞೂ
ಅಲ್ಲಿ ನೋಡಿ ಎಲ್ಲಿ.
ಅಲ್ಲೇ ಮತ್ತೆ ಹೋಗೋದು ಇವಾಗ ಜಲಪಾತ.
ಅದೇ ಸ್ಪಾನರು ಅದೇ ನಾಲ್ಕು.
ಏನಿಲ್ಲ, ಆಗ ಟೈಟ್ ಮಾಡೋದಷ್ಟೇ.
ನೀನೆಲ್ಲೂ ಜಾಸ್ತಿ ಹೋಗಿಲ್ಲಲ್ಲ?
ಇಲ್ಲ ಅಣ್ಣ.
ನಾವು ಬಾಡಿಗೆ ಕೊಡೋದಾಗಿದ್ದು ಗಾಡಿ ಜಲ್ದಿ ಅದೇ ದುಡ್ಡು ಬಾಡಿಗೆ ಕೊಡೋದ್ರಾಗ ದುಡ್ಡಿಗೆ ಡೀಸೆಲ್ ಬಂದು ಹೋಗುತ್ತೆ. ನಾವು ಮಾಡೋ ಟ್ರಿಪ್ಪಿಗೆ ಅಣ್ಣ ಡೀಸೆಲ್ ಅದು ನೋಡಿದ್ರು 15,000 ರೂಪಾಯಿ ಖರ್ಚು ಬರ್ತೈತೆ.
ನೋಡ್ರಿ ಗೈಸ್,
ಹ್ಞೂ,
ಈಗ ಒಂದು 4,000 4,500 5,000 ಡೀಸೆಲ್ ಎಲ್ಲ ಮುಗ್ದೇ ಹೋಗಿರೋದು.
ಡೀಸೆಲ್ ಅಂತೂ ಅಲ್ಲೇ ಹಿಡೀತು 3,000.
ಅದು ಹೋಗ್ಬೇಕಾದ್ರೆ ಹಾಕ್ಸ್ಲೇಬೇಕು 1,000 ರೂಪಾಯಿ ಅಂತ ಆಗಲ್ಲ.
ಹಾಕ್ಸನ್ ಬಿಡಿ ಅಣ್ಣ, ಹಾಕಿಸ್ತೀನಿ ನಾನು.
ಎಷ್ಟೋ ಜನಕ್ಕೆ ಗೊತ್ತಿಲ್ಲ ಅಣ್ಣ ಇದು.
ಗೊತ್ತಿಲ್ಲ ನಿಜವಾಗ್ಲು.
ಬಿಸಿ ಐತಲ್ಲ ನೀರು.
ನೈ ಏ ಇಲ್ಲ. ಆಯ್ಕೊಂಡ್ ಬೀಳ್ಬೇಡ್ರಿ, ಸೇಫ್ ಆಗಿ ಹೋಗಿ. ಬಿದ್ರೆ ಎಲ್ಲ ಚಟ್ನಿ ಇದೆ.
ನಿಮ್ಮ ಜವಾಬ್ದಾರಿ.
ಚಟ್ನಿ ಏನೂ ಆಗಲ್ಲ, ಕೈ ಕಾಲು ಒಣಗೋಗುತ್ತೆ ಅಷ್ಟೇ.
ಅಷ್ಟೇ.
ಈ ನಮ್ ದೋಸ್ತ ನೋಡ್ರಿ ಗಾಬರಿ ಆಗ್ತಿದ್ದಾರೆ.
ಲಟ್ಕ ಚಟ್.
ದಡ ಸಿಕ್ತು.
ವಾಟರ್ ಪಂಪು ಏ ಇರೋ ವಾಟರ್ ಪಂಪ್ ಚೆನ್ನಾಗಿದೆ ಅಣ್ಣ.
ಗುಂಡು ಏ ಬನ್ನಿ ಬ್ರೋ, ಯಾಕಾಗುತ್ತೆ ಬ್ರೋ? ಇದು ಸ್ವಿಮ್ಮಿಂಗ್ ಫುಲ್ಲು. ಇಲ್ಲಿ ಒಂದು ಡ್ಯಾಮ್ ಕಟ್ಟಿದ್ದಾನೆ.
ಹಾ ಯಾ ಸಿ
ಇದು ಡ್ಯಾಮ್.
ಇದು ನಮ್ಮ ಫಾಲ್ಸ್.